ಒಂದೂರಲ್ಲಿ ಗೌರಿ ಅಂತ ಒಂದು ಸುಂದರವಾದ ಹುಡುಗಿ ಇರ್ತಾಳೆ. ಅವಳಿಗೆ ಪಕ್ಷಿಗಳು ಪ್ರಾಣಿಗಳು ಅಂದರೆ ತುಂಬ ಪ್ರೀತಿ ಇರುತ್ತೆ. ಅವಳು ಅವುಗಳನ್ನೆಲ್ಲ ತುಂಬ ಪ್ರೀತಿಯಿಂದ ನೋಡ್ಕೋತಿರ್ತಾಳೆ. ಹೀಗೆ ಇರಬೇಕಾದ್ರೆ ಗೌರಿ ಒಂದಿನ ಅವರ ಮನೆ ಮುಂದೆ ಆಟ ಆಡ್ತಿರ್ಬೇಕಾದ್ರೆ ಒಂದು ಸುಂದರವಾದ ಪಕ್ಷಿ ಹಾರ್ತಾ ಇರುತ್ತೆ. ಅದನ್ನ ನೋಡಿ ಗೌರಿಗೆ ತುಂಬ ಇಷ್ಟ ಆಗುತ್ತೆ. ಅವಳು ಅದನ್ನ ನೋಡಿ ಹಾಡು ಹೇಳಕ್ ಶುರು ಮಾಡ್ತಾಳೆ. ಬಾರೆಲೆ ಹಕ್ಕಿ ಬಣ್ಣದ ಹಕ್ಕಿ, ಬಾರೆಲೆ ಹಕ್ಕಿ ಹಾರುವ ಹಕ್ಕಿ, ನಿನಗೆ ಪುಟಾಣಿ ಮನೆಯನ್ನು ಕೊಡುವೆ, ಬಾರೆಲೆ ಹಕ್ಕಿ ಬಣ್ಣದ ಹಕ್ಕಿ, ಬಾರೆಲೆ ಹಕ್ಕಿ ಹಾರುವ ಹಕ್ಕಿ. ಹೀಗೆ ಗೌರಿ ಚಂದವಾಗಿ ಒಂದು ಹಾಡು ಹೇಳಿದಾಗ ಆ ಹಕ್ಕಿಗೆ ತುಂಬ ಇಷ್ಟ ಆಗತ್ತೆ. ಅದು ಹಾರ್ಕೊಂಡು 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 ಗೌರಿ ಹತ್ರ ಬರುತ್ತೆ. ಆಗ ಗೌರಿ ಅದಕ್ಕೆ ತಮ್ಮ ಮನೆ ಮುಂದೆ ಇರುವಂಥ ಒಂದು ಮರದ ಮೇಲೆ ಪುಟಾಣಿ ಗೂಡನ್ನ ಮಾಡಿ ಅದರೊಳಗಡೆ ಅದನ್ನು ಬಿಡ್ತಾಳೆ. ಹಾಗಾಗಿ ಗೌರಿ ಮನೆ ಮುಂದೆ ಆ ಹಕ್ಕಿ ಹಾರ್ತಾ ಹಾರ್ತಾ ಇರುತ್ತೆ. ಹೀಗಿರ್ಬೇಕಾದ್ರೆ ಗೌರಿಗೆ ಒಬ್ಬ ಗೆಳತಿ ಇರ್ತಾಳೆ. ಅವಳ ಹೆಸರು ಮಿಂಚು ಅಂತೇಳಿ. ಮಿಂಚುಗೆ ಗೌರಿ ಹತ್ರ ಇರೋ ಹಕ್ಕಿನ ನೋಡಿ, ಓ ಗೌರಿ ಹತ್ರ ಎಷ್ಟು ಚೆನ್ನಾಗಿರೋ ಹಕ್ಕಿ ಇದೆ, ನನ್ನ ಹತ್ರ ಹಕ್ಕಿನೇ ಇಲ್ಲ, ಏನ್ ಮಾಡೋದು ಅಂತ ಯೋಚನೆ ಮಾಡ್ತಿರ್ಬೇಕಾದ್ರೆ ಆ ಮಿಂಚು ಮನೆ ಮೇಲೆ ಒಂದು ಕಾಗೆ ಹಾರ್ತಾ ಇರುತ್ತೆ. ಅದನ್ನ ನೋಡಿ ಮಿಂಚು ಆ ಕಾಗೆಗೆ ಒಂದು ಹಾಡು ಹೇಳ್ತಾಳೆ. ಕರ್ರಗಿರುವ ಕಾಗೆ ಒಂದು ಸರ್ರೆಂದು ಮೇಲೆ ಹಾರಿ ಗಿರ್ರೆಂದು ಸುತ್ತಿ ತಿರುಗಿ ಕೆಳಗೆ ಜಾರಿತು. ಕರ್ರಗಿರುವ ಕಾಗೆ ಒಂದು ಸರ್ರೆಂದು ಮೇಲೆ ಹಾರಿ ಗಿರ್ರೆಂದು ಸುತ್ತಿ ತಿರುಗಿ ಕೆಳಗೆ ಜಾರಿತು ಅಂತ ಮಿಂಚು ಹಾರ್ತಿದ್ದ ಹಾಗೆ ಆ ಕಾಗೆ ಬಂದು ಮಿಂಚು ಹತ್ರ ಇಳಿದ್ಬಿಡುತ್ತೆ. ಆಗ ಮಿಂಚು ಹೇಳ್ತಾಳೆ, ಏ ಕಾಗೆ ಕಾಗೆ, ನೀನು ನನ್ನ ಹತ್ರನೇ ಇರಬೇಕು, ನನ್ನ ಗೆಳತಿ ಹತ್ರ ಒಂದು ಹಕ್ಕಿ ಇದೆ, ನೀನು ನನ್ನ ಹತ್ರ ಇರು, ನಾನು ನಿನಗೆ ಮನೆ ಮಾಡ್ಕೊಡ್ತೀನಿ ಅಂತ ಹೇಳ್ತಾಳೆ. ಹಾಗಾಗಿ ಕಾಗೆ ಆಗ್ಲಿ ಅನ್ನತ್ತೆ. ಮಿಂಚು ತಮ್ಮ ಮನೆ ಮುಂದೆ ಇರುವಂಥ ಮರದ ಮೇಲೆ ಕಾಗೆಗೆ ಒಂದು ಗೂಡು ಕಟ್ಟಿಕೊಡುತ್ತೆ. ಕಾಗೆ ಅಲ್ಲೇ ಇರುತ್ತೆ. ಹೀಗೆ ಇರಬೇಕಾದ್ರೆ ಒಂದಿನ ಕಾಗೆ ಅವ್ರ ಮನೆ ಮುಂದೆ ಹಾರ್ತಾ ಇರಬೇಕಾದ್ರೆ ಗೌರಿ ಮನೆ ಮುಂದೆ ಹಾರ್ತಾ ಇರೋ ಸುಂದರವಾದ ಪಕ್ಷಿನ ನೋಡುತ್ತೆ. ಆಗ ಕಾಗೆಗನ್ಸುತ್ತೆ, ಅದು ಎಷ್ಟು ಸುಂದರವಾಗಿ ಬಣ್ಣ ಬಣ್ಣವಾಗಿದೆ ಆ ಹಕ್ಕಿ ಅಂತ ತನ್ನಲ್ಲೇ ಅಸೂಹೆ ಪಟ್ಕೊಳ್ಳುತ್ತೆ. ಆ ಪಕ್ಷಿ ಬಗ್ಗೆ ಇದಕ್ಕೆ ಒಂದ್ ರೀತಿ ದ್ವೇಷ ಬೆಳೆದ್ಬಿಡುತ್ತೆ. ಅದು ಬಣ್ಣ ಬಣ್ಣದಾಗಿದ್ಯಾ, ಹ ಮಾಡ್ತೀನಿ ತಾಳು ಅದಕ್ಕೆ ಅಂತ ಕಾಗೆ ಯೋಚನೆ ಮಾಡಿ ಒಂದಿನ ಏನ್ ಮಾಡುತ್ತೆ, ಆ ಹಕ್ಕಿ ಹಾರ್ಕೊಂಡು ಹಾರ್ಕೊಂಡು ಮೇಲೆ ಹೋದಾಗ ನಿಧಾನಕ್ಕೆ ಆ ಹಕ್ಕಿ ಗೂಡೊಳಗಡೆ ಹೋಗುತ್ತೆ. ಅಲ್ಲಿ ಹಕ್ಕಿ ಮೊಟ್ಟೆಗಳನ್ನಿಟ್ಟಿರುತ್ತೆ. ಈ ಕಾಗೆ ಏನು ಮಾಡುತ್ತೆ, ಆ ಹಕ್ಕಿ ಮೊಟ್ಟೆಗಳನ್ನು ತಂದು ತನ್ನ ಗೂಡೊಳಗಡೆ ಇಟ್ಕೊಳ್ಳುತ್ತೆ. ಮತ್ತೆ ತನ್ನ ಗೂಡಲ್ಲಿ ತಾನಿಟ್ಟಿದ್ದಂಥ ಮೊಟ್ಟೆಗಳನ್ನು ತಗೊಂಡು ಹೋಗಿ ಆ ಹಕ್ಕಿ ಗೂಡಲ್ಲಿ ಇಟ್ಬಿಡುತ್ತೆ. ಸ್ವಲ್ಪ ದಿನ ಆದಮೇಲೆ ಮೊಟ್ಟೆ ಒಡೆದು ಅದರಿಂದ ಹಕ್ಕಿಗಳು ಹೊರಗಡೆ ಬರುತ್ತೆ. ಹೊರಗಡೆ ಬಂದಾಗ ಆ ಹಕ್ಕಿ ಮರಿಗಳು ಕಪ್ಪಗಿರ್ತವೆ. ಅದನ್ನು ನೋಡಿ ಗೌರಿ ಹಕ್ಕಿಗೆ ಆಶ್ಚರ್ಯ ಆಗುತ್ತೆ. ಅಯ್ಯೋ, ಇದೇನಿದು, ನನ್ನ ಮಕ್ಕಳು ನನ್ನ ಥರ ಇರಬೇಕಿತ್ತು, ಆದರೆ ಇವರು ಕಪ್ಪಗಿದಾರಲ್ಲ ಯಾಕೆ ಅಂತ ಯೋಚನೆ ಮಾಡ್ತಾ ಇರುತ್ತೆ. ಈ ಕಡೆ ಕಾಗೆ ಗೂಡಲ್ಲೂ ಕೂಡ ಮೊಟ್ಟೆ ಹೊಡೆದು ಮರಿಗಳು ಹೊರಗಡೆ ಬರುತ್ತವೆ. ಆದರೆ ಆ ಮರಿಗಳು ಬಣ್ಣ ಬಣ್ಣವಾಗಿರ್ತವೆ. ಒಂದಿನ ಕಾಗೆ ಬಣ್ಣ ಬಣ್ಣದ ಮರಿಗಳನ್ನ ಹೊರಗಡೆ ಕರ್ಕೊಂಡು ಅದ್ರ ಜೊತೆ ಆಟ ಆಡ್ತಿರ್ಬೇಕಾದ್ರೆ ಈ ಹಕ್ಕಿ ನೋಡುತ್ತೆ. ಅದಕ್ಕೆ ಸಂಶಯ ಬರುತ್ತೆ. ಅದು ಕಾಗೆ ಹತ್ರ ಹೋಗಿ ಹೇಳುತ್ತೆ, ಕಾಗೆ ಕಾಗೆ ನನ್ನ ಮರಿಗಳನ್ನ ವಾಪಸ್ ಕೊಡು. ಅದಕ್ಕೆ ಕಾಗೆ ಹೇಳುತ್ತೆ, ಅವು ನಿನ್ ಮರಿಗಳಲ್ಲ, ನನ್ನುವೇ, ಬೇಕಾದ್ರೆ ನ್ಯಾಯ ಕೇಳೋಣ ಬಾ ಅಂತ ಹೇಳುತ್ತೆ. ಹಕ್ಕಿ ಸಪ್ಪೆ ಮುಖ ಮಾಡ್ಕೊಂಡು ತನ್ನ ಗೂಡಿಗೆ ಹೋಗುತ್ತೆ. ಆಗ ಕಾಗೆ ಏನ್ ಮಾಡುತ್ತೆ, ಒಂದು ಮೂಳೆನ ಕಚ್ಕೊಂಡು ನರಿ ಹತ್ರ ಹೋಗುತ್ತೆ. ಹೋಗಿ ನರಿಗೆ ಹೇಳುತ್ತೆ, ನಮಸ್ಕಾರ ನರಿರಾಯ, ಈ ಮೂಳೆಯನ್ನ ನಿನಗೋಸ್ಕರ ತಂದಿದ್ದೀನಿ, ನಿನ್ನಿಂದ ಒಂದು ಉಪಕಾರ ಆಗ್ಬೇಕು ಅಂತ ತನ್ನ ಮತ್ತು ಹಕ್ಕಿಯ ಜಗಳವನ್ನ ನರಿಗೆ ಹೇಳುತ್ತೆ. ಹೇಳಿ ನರಿಯನ್ನ ಆ ಹಕ್ಕಿಯ ಗೂಡತ್ರ ಕರ್ಕೊಂಡು ಬರುತ್ತೆ. ಹಕ್ಕಿ ಹೇಳುತ್ತೆ, ನ್ಯಾಯಮೂರ್ತಿ ನರಿರಾಯ, ಕಾಗೆಗೆ ಎಲ್ಲಾದ್ರೂ ಬಣ್ಣ ಬಣ್ಣದ ಹಕ್ಕಿಗಳು ಹುಟ್ಟೋಕ್ ಸಾಧ್ಯನೇ? ಅವು ನನ್ನವೇ. ಆಗ ನರಿ ಯೋಚನೆ ಮಾಡೋ ಥರ ಆ್ಯಕ್ಟ್ ಮಾಡುತ್ತೆ. ಮಾಡಿ ಹೇಳುತ್ತೆ, ಯಾಕೆ ಸಾಧ್ಯ ಇಲ್ಲ? ಕಪ್ಪು ನಾಯಿಗೆ ಬಿಳಿ ಮರಿ ಹುಟ್ಟೋದಿಲ್ವೇ? ಹಾಗೆ ಹಕ್ಕಿಗಳು ಕಾಗೆಗೆ ಸೇರಿದ್ವು ಗೊತ್ತಾ? ಇದನ್ನ ಕೇಳಿಸ್ಕೊಂಡು ಹಕ್ಕಿ ದುಃಖದಿಂದ ತನ್ನ ಸ್ನೇಹಿತನಾದಂಥ ಕೋತಿ ಬಳಿಗೆ ಹೋಗುತ್ತೆ. ಆಗ ಕೋತಿ ಒಂದು ಸಲಹೆ ಕೊಡುತ್ತೆ.
ನೀನು ರಾಜನ ಹತ್ರ ನಿನ್ ಕಷ್ಟ ಹೇಳ್ಕೋ, ಆಗ ರಾಜರು ನಿನ್ ಕಷ್ಟನ ಪರಿಹಾರ ಮಾಡ್ತಾರೆ. ಇನ್ನು ರಾಜನನ್ನ ಭೇಟಿ ಆಗ್ಬೇಕು ಅಂತ ಹಕ್ಕಿ ಕಾಯ್ತಾ ಕೂತಿರುತ್ತೆ. ಒಂದಿನ ರಾಜ್ಕುಮಾರಿ ಕೊಳದಲ್ಲಿ ಸ್ನಾನ ಮಾಡೋಕೆ ಅಂತ ಬಂದಾಗ ಅವಳು ಉಂಗುರ ನೀರಲ್ಲಿ ಬಿದ್ದು ಹೋಗುತ್ತೆ. ಆ ರಾಜಭಟ್ರು ಎಷ್ಟು ಹುಡುಕಿದ್ರು ಕೂಡ ಉಂಗುರ ಸಿಗೋದೇ ಇಲ್ಲ. ಆಗ ಈ ಹಕ್ಕಿ ನೀರಲ್ಲಿ ಮುಳುಗಿ ಉಂಗುರವನ್ನ ತೆಗೆದು ಆ ರಾಜ್ಕುಮಾರಿ ಕೊಡುತ್ತೆ. ಇದನ್ನ ನೋಡಿ ರಾಜನಿಗೆ ತುಂಬಾ ಸಂತೋಷ ಆಗುತ್ತೆ. ಆಗ ರಾಜ ಕೇಳ್ತಾನೆ, ಹಕ್ಕಿ ಮರಿಯೇ, ನಿನಗೇನ್ ಬೇಕು ಕೇಳು, ಕೊಡ್ತೇನೆ ಅಂತ. ಆಗ ಹಕ್ಕಿ ಹೇಳುತ್ತೆ, ಹೀಗೀಗೆ ರಾಜ, ನನ್ನ ಮರಿಗಳನ್ನ ಕಾಗೆ ತಗೊಂಡು ಹೋಗಿದೆ, ನನ್ನ ಮರಿಗಳು ನನಗೆ ಸಿಕ್ಕಿದ್ರೆ ಸಾಕು ಅಂತ ಹೇಳಿದಾಗ ರಾಜ ಆ ಕಾಗೆಯನ್ನ ಕರೆದು ಚೆನ್ನಾಗಿ ಛೀಮಾರಿ ಹಾಕ್ತಾನೆ. ಕಾಗೆ ಹತ್ರ ಇರೋ ಹಕ್ಕಿ ಮರಿಗಳನ್ನ ಹಕ್ಕಿಗೆ ವಾಪಸ್ ಕೊಡಿಸ್ತಾನೆ ಮತ್ತು ಹಕ್ಕಿ ಹತ್ರ ಇರೋ ಕಾಗೆ ಮರಿಗಳನ್ನ ಕಾಗೆ ವಾಪಸ್ ಕೊಡಿಸ್ತಾನೆ. ಹಾಗೆ ಹೇಳ್ತಾನೆ, ಕಾಗೆ, ನೀನು ಸುಳ್ಳುಗಾರನಾಗಿದ್ಯಾ, ಮೋಸಗಾರನಾಗಿದ್ಯಾ, ನೀನು ಹೇಗಿದೆಯೋ ಹಾಗೆ ಒಪ್ಕೊಳ್ದೆ ಇನ್ನೊಬ್ಬರ ಮಕ್ಕಳನ್ನ ಕಳ್ತನ ಮಾಡಿದ್ಯಾ, ಇದಕ್ಕಾಗಿ ನಾನು ನಿನಗೆ ಶಿಕ್ಷೆ ಕೊಡ್ತೇನೆ ಅಂತ ಹೇಳಿದಾಗ ಕಾಗೆಗೆ ತುಂಬ ಅವಮಾನ ಆಗತ್ತೆ. ಅದು ಹಕ್ಕಿ ಮರಿ ಹತ್ರ ಹಕ್ಕಿ ಹತ್ರ ಹೋಗಿ ಕ್ಷಮಾಪಣೆ ಬೇಡಿ ಅಳ್ತಾ ನಿಂತ್ಕೊಳ್ಳುತ್ತೆ. ಆಗ ಹಕ್ಕಿ ಗೌರಿ ಮುಖ ನೋಡುತ್ತೆ. ಗೌರಿ ಹೇಳ್ತಾಳೆ, ಹಕ್ಕಿ ಹಕ್ಕಿ ಕ್ಷಮಿಸ್ಬಿಡು, ಅದು ನನ್ನ ಗೆಳತಿ ಮಿಂಚು ಹತ್ರ ಇರೋ ಪಕ್ಷಿ ಅಲ್ವಾ, ಹಾಗಾಗಿ ನಾವೆಲ್ಲರೂ ಒಟ್ಟಿಗೆ ಇರೋಣ. ಕಾಗೆ ತಪ್ಪು ಮಾಡಿದ್ದಕ್ಕೆ ಕ್ಷಮೆ ಕೇಳ್ತಿದ್ಯಲ್ವಾ, ಹಾಗಾಗಿ ನೀನು ಕ್ಷಮಿಸು ಅಂತ ಹೇಳ್ತಾಳೆ. ಹಕ್ಕಿ ಕಾಗೆನ ಕ್ಷಮಿಸುತ್ತೆ. ಆವತ್ತಿಂದ ಕಾಗೆ, ಕಾಗೆ ಮರಿಗಳು, ಮಿಂಚು, ಗೌರಿ ಮತ್ತೆ ಹಕ್ಕಿ ಮರಿಗಳು, ಹಕ್ಕಿ ಎಲ್ರೂ ಒಟ್ಟಿಗೆ ಪ್ರೀತಿಯಿಂದ ಆಟ ಆಡ್ಕೊಂಡಿರ್ತಾರೆ.
ಹೇಗಿತ್ತು ಸವಿಲೋಕದ ಕಥೆ? ಇಷ್ಟ ಆಯ್ತಾ? ಹಾಗಾದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ, ನಿಮ್ಮ ಸ್ನೇಹಿತರೊಂದಿಗೂ ಹಂಚ್ಕೊಳ್ಳಿ.